ನಮಸ್ಕಾರ ವೀಕ್ಷಕರೇ, ಏನಂದರೆ ಈಗ ನಾನು ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾಧ್ಯಕ್ಷ ಒಂದು ನ್ಯೂಸನ್ನು ತೊಗೊಂಡ್ಬಂದಿದ್ದೇನೆ ವೀಕ್ಷಕರೇ. ಏನಂದರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಿ, ಕಾರವಾರದಲ್ಲಿ ಒಂದು ಲೋಕಾಯುಕ್ತರ ರೇಡ್ ಆಗಿ ಆ, ಒಬ್ಬ ಹದಿನೈದು ವರ್ಷದಿಂದ ಒಂದೇ ಇಲಾಖೆಯಲ್ಲಿದ್ದಂಥ ಡಾಕ್ಟರ್ ಶಿವಾನಂದ್ ಕುಡ್ತಲ್ಕರ್ ಅವರು ರೆಡ್ ಹ್ಯಾಂಡ್ ಆಗಿ ಜುಲೈ ಹತ್ತನೇ ತಾರೀಕಿಗೆ ಅವರು ಬಂಧನ ಆದರು. ಆದರೆ ನಾನು ಇಷ್ಟೇ ಹೇಳೋದು ವೀಕ್ಷಕರೇ, ಇವರು ದುಡ್ಡು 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 ಅಂತ ಮಾಡ್ತಾರೆ, ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇವತ್ತು ಒಬ್ಬ ಮನುಷ್ಯ ಜನ್ಮ ಆದರೆ ಅವನು ಹೀಗೆ ಬರೋದು ಹಾಗೆ ಹೋಗೋದು, ಅಂದರೆ ಬರೀ ಬಟ್ಟೆಲೇ ಬರೋದು ಬರೀ ಬಟ್ಟೆಲೇ ಹೋಗೋದು ಅವನು. ಆದರೂ ಕೂಡ ಇವರಿಗೆಲ್ಲ ಗೊತ್ತಿದ್ರೂ ಕೂಡ ಇವರು ಬರೀ ದುಡ್ಡು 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 ಅಂತ ಸಾಯ್ತಾರೆ, ಯಾಕಂತಾನೆ ಗೊತ್ತಾಗ್ತಾ ಇಲ್ಲ ವೀಕ್ಷಕರೇ. ಯಾಕಂದರೆ ಒಂದು ಆಸ್ಪತ್ರೆ ವೈದ್ಯ ದೇವೋ ಭವ ಅಂತ ಹೇಳ್ತಾರೆ. ಒಬ್ಬ ವೈದ್ಯನಿಗೆ ನಾವು ದೇವರ ಹಾಗೇನೆ ನಾವು ನೋಡ್ತೇವೆ, ಅವ್ರಿಗೆ ಆ ರೀತಿನೇ ಅವ್ರಿಗೆ ಪ್ರೀತಿ ಮಾಡ್ತೇವೆ ವೀಕ್ಷಕರೇ. ಯಾಕಂದರೆ ದೇವರನ್ನ ನಾವು ಯಾವಾಗಲೂ ಕಂಡಲಿಲ್ಲ, ಆದರೆ ಎರಡನೇ ದೇವರಂದ್ರೆ ಇವರೇ. ಆ ಇವರನ್ನ ನಾವು ದೇವೋಭವ ಅಂತ ಹೇಳ್ತೇವೆ. ಆದರೆ ಇವರು ಈ ಒಬ್ಬ ಡಾಕ್ಟರ್ ಶಿವಾನಂದ್ ಕುಡ್ತಲ್ಕರ್ ಅವರು ಡಾಕ್ಟರ್ ಕಾರವಾರದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರ್ಜನ್ ಆಗಿ, ಅದೇ ರೀತಿ ಮೆಡಿಕಲ್ ಕಾಲೇಜಿನ ಸೂಪ್ರಿಡೆಂಟ್ ಆಗಿ ನೋಡಿ ಎರಡೆರಡು ಹುದ್ದೆನ ತಗೊಂಡಿದ್ರು. ಎರಡು ಹುದ್ದೆನ ತಗೊಂಡ್ರು ಕೂಡ ಇವ್ರಿಗೆ ಮತ್ತೊಂದು ಹುದ್ದೆ ಬೇಕಾಗಿತ್ತು, ಏನಂದ್ರೆ ನಿರ್ದೇಶಕರಾಗಬೇಕಂತ ಒಂದು ಕನಸು ಕೂಡ ಕಾಣ್ತಾ ಇದ್ರು. ಆ ಕನಸು ಕೂಡ ಅವ್ರದ್ದು ನಿಜವಾಗ್ಲೂ ಬಂದಿತ್ತು, ಆದರೆ ವಿಧಿವಶ ಅವ್ರಿಗೆ ಆಗ್ಲಿಲ್ಲ. ಯಾಕಂದ್ರೆ ಸರ್ಕಾರದ ಸಚಿವರಾದಂತಹ ಶರ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಅವರು ಅವ್ರಿಗೆ ಆ ಹುದ್ದೆನ ನೀಡಲಿಲ್ಲ. ಯಾಕಂದ್ರೆ ಇವ್ರ ಬಗ್ಗೆ ಬಹಳಷ್ಟು ದೂರು ಕೂಡ ಹೋಗಿತ್ತು. ಆದರೆ ಸ್ವಲ್ಪ ರಾಜಕೀಯ ಪುಡಾರಿಗಳು ಅವರನ್ನ ಸಪೋರ್ಟ್ ಮಾಡಿದ್ರು, ಅಂದ್ರೆ ಅವರನ್ನ ನಿರ್ದೇಶಕರಾಗಿ ಮಾಡಬೇಕು ಅಂತ ಹೇಳ್ಕೊಂಡು ಅವರು ಕೂಡ ಹಂಬಲರಾಗಿ ನಿಂತಿದ್ರು. ಆದ್ರೆ ಆಗಲ್ಲ, ಯಾಕಂದ್ರೆ ಶರಣ್ ಪ್ರಕಾಶ್ ಪಾಟೀಲ್ ರವರು ಒಳ್ಳೆ ಸ್ವಭಾವದ ವ್ಯಕ್ತಿ ಕೂಡ ಆಗಿದ್ದಾರೆ, ಮತ್ತೆ ನಿಷ್ಠಾವಂತ ಸಚಿವರು ಕೂಡ ಕರ್ನಾಟಕ ಸರ್ಕಾರದಲ್ಲಿ ಆಗಿದ್ದಾರೆ. ಅದೇ ರೀತಿ ಈಗ ನಾವು ವಿಷಯಕ್ಕೆ ಬರುವ ವೀಕ್ಷಕರೇ, ಏನಂದ್ರೆ ಜುಲೈ ಹತ್ತನೇ ತಾರೀಕಿಗೆ ಇವರು ರೆಡ್ ಅಂಡ್ ಆಗಿ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಇವತ್ತು ಲೋಕಾಯುಕ್ತ ಅಂದ್ರೆ ಒಂದು ಭ್ರಷ್ಟರ ಶಿವಪಾಲಾಗಿ ನಿಂತಹ ಲೋಕಾಯುಕ್ತರು ಇವತ್ತು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಇಡೀ ಉತ್ತರ ಕನ್ನಡ ಜಿಲ್ಲೆ ಅಲ್ಲ, ಇಡೀ ಕಾರ್ ಕರ್ನಾಟಕದ ರಾಜ್ಯದ ಜನತೆ ಹೇಳ್ತಾ ಇದೆ. ಯಾಕಂದ್ರೆ ಇವತ್ತು ಲೋಕಾಯುಕ್ತರು ಕೂಡ ಒಂದು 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 ದೂರು ಕೊಟ್ಟರು ಕೂಡ ಅವರು ಹಿಂದೆ ಮುಂದೆ ಮಾಡ್ತಿದ್ರು ವೀಕ್ಷಕರೇ. ಆದ್ರೆ ಇದಕ್ಕೆ ಅವರು ಆ ರೀತಿ ಮಾಡಲಿಲ್ಲ ವೀಕ್ಷಕರೇ. ಯಾಕಂದ್ರೆ ಒಬ್ಬ ಸಾಮಾನ್ಯ ಟೆಂಡರ್ದಾರ ಒಬ್ಬ ಸಾಮಾನ್ಯ ಟೆಂಡರ್ದಾರ ಅವರು ಅವರಿಗೆ ಒಬ್ಬ ಅವ್ರಿಗೆ ಮೂರುವರೆ ಲಕ್ಷದ್ದು ಟೆಂಡರ್ ಆಗುತ್ತೆ. ಅದರಲ್ಲಿ ಇವರಿಗೆ ನೋಡಿ, ಅವ್ರಿಗೆ ಒಂದು ಎಪ್ಪತ್ತೈದು ಸಾವಿರ ಇವ್ರಿಗೆ ಕೊಡ್ಬೇಕಂತೆ. ನೋಡಿ ಎಂಥ ದುರ್ದೈವ ಸಂಗತಿ. ಯಾಕಂದ್ರೆ ಟೆಂಡರಲ್ಲಿ ತಗೊಂಡಂಥ ಒಂದು ಮೂ ಮೂರುವರೆ ಲಕ್ಷದ್ದು ಎಪ್ಪತ್ ಎಪ್ಪತ್ತು ಸಾವಿರಕ್ಕೆ ಬೇಡಿಕೆ ಇಟ್ಟಿದ್ರು ಇವ್ರಿಗೆ. ಆದರೆ ಅವ್ರಿಗೆ ಒಳ್ಳೆ ತಕ್ಕ ಶಿಕ್ಷೆಯನ್ನ ಲೋಕಾಯುಕ್ತರು ನೀಡಿದ್ದಾರೆ. ಇವತ್ತು ವಿಷಯಕ್ಕೆ ಬರುವ ವೀಕ್ಷಕರೇ, ಏನಂದ್ರೆ ಇವರು ಜುಲೈ ಹತ್ತನೇ ತಾರೀಕಿಗೆ ಒಂದೇ ರಾತ್ರಿ, ಗುರುವಾರ ದಿವಸ ಒಂದೇ ರಾತ್ರಿಯಲ್ಲಿ ಜೈಲಲ್ಲಿ ಇದ್ರು ವೀಕ್ಷಕರೇ. ಒಂದೇ ರಾತ್ರಿ ಕಳೆದಿದ್ದಾರೆ. ಅದ ನಂತರ ಇವರು ತಮಗೆ ಹೊಟ್ಟೆ ನೋವು, ಸೊಂಟ ನೋವು, ಶ್ವಾಸಕೋಶ ಪ್ರಾಬ್ಲಮ್ಮು, ಅಸ್ತಮಾ ಪ್ರಾಬ್ಲಮ್ಮು, ಅದು ಇದು ಅಂತ ಹೇಳ್ಕೊಂಡು ನೆಪ ಹೇಳಿ ಕಾರವಾರದ ಕಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು ವೀಕ್ಷಕರೇ. ಆ ಆ ದಾಖಲಾದಾಗ ಅಲ್ಲಿ ಇದ್ದಂಥ ಬಂದಿಖಾನೆ, ಸಿವಿಲ್ ಆಸ್ಪತ್ರೆಯಲ್ಲಿ ಬಂದಿ ಇದ್ದಂಥ ಬಂದಿಖಾನೆಯಲ್ಲಿ ಅಲ್ಲಿ ಕೂಡ ಯಾವುದೇ ರೀತಿಯ ಕ್ಲೀನ್ ಕೂಡ ಇಲ್ಲಾಗಿತ್ತು, ಯಾವುದೇ ಕೂಡ ಕರ್ಟನ್ ಕೂಡ ಇಲ್ಲಾಗಿತ್ತು, ಟಾಯ್ಲೆಟ್ ಕೂಡ ಮನುಷ್ಯರೇ ನೋಡುವ ಹಾಗಿಲ್ಲ, ಆ ರೀತಿ ಇತ್ತು. ಆದ್ರೆ ಯಾಕೆ ಆ ರೀತಿ ಇತ್ತಂದ್ರೆ, ಇದೇ ಡಾಕ್ಟರ್ ಶಿವಾನಂದ್ kudtalkar ಅವರು ಅಲ್ಲಿ ಆಯಾ ಜನರಿಗೆ ಹೇಳ್ತಾ ಇದ್ರು, ಅದನ್ನು ಕ್ಲೀನ್ ಮಾಡ್ಲಿಕ್ಕೆ ಹೋಗಬೇಡಿ, ಯಾಕಂದ್ರೆ ಅಲ್ಲಿ ಬರುವ ಎಲ್ಲ ಎಲ್ಲ ಇವರು ಯಾರು ನಮ್ಮ ಕೈದಿಗಳು ಅವರೆಲ್ಲ ಪಾಪಿಷ್ಠರಾಗಿರ್ತಾರೆ, ಅವರೆಲ್ಲ ಒಂದೊಂದು ಕೊಲೆ ಮಾಡ್ಕೊಂಡು ಬಂದಿರ್ತಾರೆ, ಹಾಫ್ ಮರ್ಡರ್ ಮಾಡ್ಕೊಂಡು ಬಂದಿರ್ತಾರೆ, ಭ್ರಷ್ಟರಾಗಿರ್ತಾರೆ, ಹಾಗೆ ಹೀಗೆ ಅದನ್ನು ಕ್ಲೀನ್ ಮಾಡಬೇಡಿ ಅಂತ ಹೇಳ್ಕೊಂಡು ಹೇಳ್ತಿದ್ರು. ಆದ್ರೆ ನೋಡಿ, ಈಗ ಇವರೇ ಭ್ರಷ್ಟರಾಗಿ ಆ ಬಂದಿಖಾನಲ್ಲಿ ಇದ್ದಾಗ ಇವರಿಗೆ ಅಲ್ಲಿ ಐಷಾರಾಮಿಯನ್ನ ಐಷಾರಾಮಿಯನ್ನ ಜೀವನನ ಸಾಗಿಸ್ಲಿಕ್ಕೆ ಮಾಡ್ತಾ ಇದ್ರು ವೀಕ್ಷಕರೇ. ಯಾಕಂದ್ರೆ ಒಳ್ಳೆ ಒಳ್ಳೆ ಕರ್ಟನ್ ಕೂಡ ಹಾಕಿದ್ರು, ಬಾತ್ರೂಮ್ ಕೂಡ ಕ್ಲೀನ್ ಮಾಡಿದ್ರು, ಸ್ಯಾನಿಟೈಸರ್ ಇಂದ ಕ್ಲೀನ್ ಮಾಡಿದ್ರು. ಈ ರೀತಿ ಮಾಡಿಕೊಂಡು ಅವರಿಗೆ ಐಷಾರಾಮಿಯಾಗಿ ಮೊಬೈಲ್ ಕೂಡ ಬಳಸ್ತಾ ಇದ್ರು ಅಂತ ಹೇಳ್ಕೊಂಡು ಕಾರವಾರದ ಸಾರ್ವಜನಿಕರು ಕೂಡ ಮಾನ್ಯ ಜಿಲ್ಲಾಧಿಕಾರಿಗೂ ಕೂಡ ದೂರನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ಅದ ನಂತರ ಈ ದೂರು ನೀಡಿದ ಮೇಲೆ ನೋಡಿ, ಒಬ್ಬ ವ್ಯಕ್ತಿ, ಸರ್ಕಾರಿ ಇಲಾಖೆಯ ಒಬ್ಬ ವ್ಯಕ್ತಿ, ಗುಮಾಸ್ತನಾಗ್ಲಿ ಅಥವಾ ಅಧಿಕಾರ ಆಗಲಿ, ಒಂದು ನಲವತ್ತೆಂಟು ಗಂಟೆ ಬಂದಿಖಾನಲ್ಲಿ ಇದ್ರೆ ಅವರನ್ನು ಅವಾಗಿಂದ ಅವಾಗಲೇ ಅಮಾನತ್ ಮಾಡ್ತಾರೆ. ಆದರೆ ಇವ್ರಿಗೆ ಹಾಗಲ್ಲ ವೀಕ್ಷಕರೇ, ಒಂದು ವಾರ ಕಳೆದ್ರೂ ಕೂಡ ಇವ್ರಿಗೆ ಅಮಾನತ್ ಆರ್ಡರ್ ಆಗ್ಲಿಲ್ಲಾಗಿತ್ತು. ನೋಡಿ, ಇಲ್ಲಿಯ ಜನರು ಎಲ್ಲರೂ ಕೂಡಿ ಜಿಲ್ಲಾಧಿಕಾರಿಗೆ ಮನವಿಯನ್ನು ಸಲ್ಲಿಸಿದಾಗ ಒಂದು ವಿದಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅಮಾನತ್ ಆರ್ಡರ್ ಬಂದೋಗಿದೆ ವೀಕ್ಷಕರೇ. ನೋಡಿ ಯಾವ ರೀತಿ ನೋಡಿ ಇವರು ಇಂಪ್ಲುಯೆನ್ಸು ರಾಜಕೀಯ ಅಂದರೆ ಇವ್ರ ಹತ್ರ ದುಡ್ಡಿದೆ, ದುಡ್ಡಲ್ಲಿ ತಾನು ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳ್ಕೊಂಡು kudtalkarದು ಒಂದು ಭಾವನೆ ಇತ್ತು ವೀಕ್ಷಕರೇ. ಆ ಭಾವನೆ ಎಲ್ಲ ಹುಸಿಯಾಗಿದೆ. ಯಾಕಂದರೆ ಇಂಥ ಲೋಕಾಯುಕ್ತರು ಇಲ್ಲಿ ಇದ್ಮೇಲೆ ಇವ್ರು ಹೆಂಗೆ ದುಡ್ಡು ಮಾಡ್ತಾರೆ ಅಂತ ಹೇಳ್ಕೊಂಡು ಈಗೆಲ್ಲ ಒಬ್ಬ ಈ ಭ್ರಷ್ಟರ ಅಧಿಕಾರಿಗಳಿಗೊಂದು ಸಿಂಹ ಸ್ವಪ್ನ ಆಗಿದೆ ವೀಕ್ಷಕರೇ ಇವತ್ತು. ಅಂದರೆ ಏನಂದ್ರೆ ವೀಕ್ಷಕರೇ, ಇವರು ಬರೀ ದುಡ್ಡು ದುಡ್ಡು ಅಂತ ಹೇಳ್ಕೊಂಡಿರ್ತಾರೆ. ಈಗ ಆಮೇಲೆ ಕಾರವಾರದಲ್ಲಿ ಇವರಿಗೆ ಕಾರವಾರದ ಸಾರ್ವಜನಿಕರು ಇವ್ರಿಗೆ ಐಷಾರಾಮಿ ಬಂದಿಖಾನೆಯಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ಕೊಂಡು ದೂರು ಕೊಟ್ಟಾಗ, ಜಿಲ್ಲಾಧಿಕಾರಿಗೆ ದೂರು ಕೊಟ್ಟಾಗ ಇವರಿಗೆ ಮತ್ತೆ ಇವ್ರು ಏನು ಮಾಡಿದ್ದಾರೆ, ಸೊಂಟ ನೋವು ಅಂತ ಹೇಳ್ಕೊಂಡು ತಾನು ಮತ್ತೆ ನನಗೆ ಇಲ್ಲಿಯ ಆಸ್ಪತ್ರೆ ಬೇಡ, ಬೇರೆ ಆಸ್ಪತ್ರೆಗೆ ದರ್ಜೆ ಮಾಡಿ, ಯಾಕಂದ್ರೆ ಇಲ್ಲಿ ಎಮ್ ಆರ್ ಐ ಸ್ಕ್ಯಾನ್ ಇಲ್ಲ, ಅವ್ರಿಗೆ ಗೊತ್ತಿತ್ತು. ಯಾಕಂದ್ರೆ ಇವರು ಆಸ್ಪತ್ರೆ ಡಾಕ್ಟರ್, ಅಲ್ಲಿ ಏನೇನಿದೆ, ಅಲ್ಲಿ ಯಾವ್ದ್ಯಾವ್ದು ಐಟಮ್ಸ್ ಇದೆ, ಯಾವ್ದಾವ್ದು ಐಟಮ್ಸ್ ಇಲ್ಲ ಅಂತ ಕೂಡ ಇವ್ರಿಗೆ ಗೊತ್ತಿತ್ತು. ಎಮ್ ಆರ್ ಐ ಸ್ಕ್ಯಾನ್ ಇಲ್ಲ ಅಂತ ಹೇಳ್ಕೊಂಡು ನೆಪ ಹೊಡಿ ನನಗೆ ಸೊಂಟ ನೋವಾಗಿದೆ ಅಂತ ಹೇಳ್ಕೊಂಡು ಅದ ನಂತರ ಅವರು ಡಾಕ್ಟರು ರೆಫರೆನ್ಸ್ ಮಾಡ್ತಾರೆ, ಇಲ್ಲಿ ಎಮ್ ಆರ್ ಐ ಸ್ಕ್ಯಾನ್ ಇಲ್ಲ, ಅದಕ್ಕಾಗಿ ಇವರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಯ ಕೆ ಎಮ್ ಸಿ ಆಸ್ಪತ್ರೆಯಲ್ಲಿ ರವಾನೆ ಮಾಡಬೇಕು ಅಂತ ಹೇಳ್ಕೊಂಡು ಡಾಕ್ಟರ್ ರಿಪೋರ್ಟ್ ಕೊಟ್ಬಿಡ್ತಾರೆ ವೀಕ್ಷಕರೇ. ಈಗ ಅವ್ರು ಹೋಗಿ ಈಗ ಸುಮಾರು ಒಂದು ಎಂಟು ದಿವಸ ಆಗಿದೆ ಹುಬ್ಬಳ್ಳಿ ಆಸ್ಪತ್ರೆಯ ಬಂದಿಖಾನಲ್ಲಿ ಇದ್ದಾರೆ ವೀಕ್ಷಕರೇ. ಅಲ್ಲಿ ಐಷಾರಾಮ ಜೀವನನ ಸಾಗಿಸ್ತಾ ಇದ್ದಾರೆ ವೀಕ್ಷಕರೇ. ಅಲ್ಲಿಯ ಡೀನ್, ಹುಬ್ಬಳ್ಳಿಯ ಡೀನ್ ಕೂಡ ಇದ್ದಾರೆ ಕೆ ಎಮ್ ಸಿ ಆಸ್ಪತ್ರೆ ಹೊಸಮನಿ ಸರ್ ಅವರು. ಅವ್ರು ನಾನು ಕಾಲ್ ಮಾಡಿದ್ರು ಕೂಡ ಅವ್ರು ಹೇಳಿದ್ರು, ಇಲ್ಲ ಅವ್ರಿಗೆ ನಾನು ಡಿಸ್ಚಾರ್ಜ್ ಮಾಡಿದ್ರು ಕೂಡ ಮತ್ತೆ ಬರ್ತಾರೆ, ಅಸ್ತಮ ಇದೆ, ಹೊಟ್ಟೆ ಕಸ್ತದೆ, ಹೊಟ್ಟೆ ನೋವು, ಅದು ನೋವು, ಇದು ನೋವು ಅಂತ ಹೇಳ್ಕೊಂಡು ಹೇಳ್ತಾರೆ ವೀಕ್ಷಕರೇ. ಅದೇ ನೆಪ ಹೇಳ್ಕೊಂಡು ಮತ್ತೆ ಅಲ್ಲೇ ಮಲಗಿದ್ದಾರೆ ವೀಕ್ಷಕರೇ. ನಾನು ಅಷ್ಟೇ ಹೇಳೋದು ಏನಂದರೆ, ಇವತ್ತು ಒಬ್ಬ ಸಾಮಾನ್ಯ ವ್ಯಕ್ತಿ ಯಾವುದೇ ಒಂದು ಅವ ಅವನು ಕೈದಿ ಆಗಿರುವುದಿಲ್ಲ, ಅವನು ವಿಚಾರಣಾ ಕೈದಿ ಆಗಿರ್ತಾನೆ. ಆದರೂ ಕೂಡ ಅವರಿಗೆ ಯಾವುದೇ ರೀತಿಯ ಒಂದು ನಿಜವಾಗಲೂ ಕಾಯಿಲೆ ಇದ್ದರೂ ಕೂಡ ಅವರಿಗೆ ಆಸ್ಪತ್ರೆಯಲ್ಲಿ ಡಾಕ್ಟ್ರು ಇವರೇ ಇವರೇ kudtalkar ರೆಫರೆನ್ಸ್ ನಿಂತಿರಲಿಲ್ಲ. ಇವತ್ತು ನೋಡಿ, ಇವರಿಗೆ ಐಷಾರಾಮಿ ಆಸ್ಪತ್ರೆಯಲ್ಲಿ ಜೀವನ ಸಾಗಿಸುವಂತ ಬಂದಿದೆ ವೀಕ್ಷಕರೇ. ನಿನ್ನೆ ನಾನು ಆರೋಗ್ಯ ಮಾನ್ಯ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರವರು ಕಾರವಾರಕ್ಕೆ ಬಂದಾಗ, ಸರ್ ಏನಿಲ್ಲ, ನಮ್ಮ ಇಲ್ಲಿ ಸೂಪ್ರಿಡೆಂಟ್ ಆಗಿದ್ರು ಯಾರು ನಮ್ಮ kudtalkar ಅವರು, ಹೆಲ್ತ್ಗೂ ಸಂಬಂಧ ಸರ್, ಅವರು ಹೆಲ್ತ್ಗೂ ಜಿಲ್ಲಾ ಸರ್ಜನ್ ಆಗಿದ್ರು, ಸೂಪ್ರಿಡೆಂಟ್ ಕೂಡ ಆಗಿದ್ರು ಇಲ್ಲಿ. ಮೊನ್ನೆ ಲೋಕಾಯುಕ್ತದವರು ರೇಡ್ ಮಾಡಿದ್ರು. ಇಲ್ಲಿಂದ ಬೆನ್ನು ನೋವು, ಸೊಂಟ ನೋವು, ಅದು ನೋವು, ಇದು ನೋವು ಅಂತ ಹೇಳ್ಕೊಂಡು ಇಲ್ಲಿ ಮಲಗಿದ್ರು. ನೆಕ್ಸ್ಟ್ ಇಲ್ಲಿ ಹೋಗಿದ್ದಾರೆ ಸರ್, ಹುಬ್ಳಿ ಕೆ ಎಂ ಸಿದಲ್ಲಿ ಹೋಗಿದ್ದಾರೆ, ಅಲ್ಲೂ ಕೂಡ ಅಡ್ಮಿಟ್ ಇದ್ದಾರೆ. ಬಹಳಷ್ಟು ಜನರಿಗೆ ತ್ರಾಸ ಸರ್. ಹೆರಿಗೆ ಮಾಡಬೇಕಾದ್ರೆ ಮೂವತ್ತು ಸಾವಿರ ತಗೊಳ್ಳೋದು, ಐವತ್ತು ಸಾವಿರ ತಗೊಳ್ಳೋದು.
ಸರಿ ಇಲ್ವಾ?
ಈ ಅಜ್ಜಿ ಸರ್, ಸರ್ ನಾನು ಹೇಳುದಿಲ್ಲ ಸರ್, ರೆಡ್ ಹ್ಯಾಂಡ್ ಆಗಿ ಸರ್ ಎಲ್ಲರೂ ಕೇಳಿ
ಸರ್, ಅವ್ರು ಹೇಗಿದೆ ಸರ್? ಕ್ಲಿನಿಕ್ ಅವ್ರು ಪ್ರೈವೇಟ್ ಕ್ಲಿನಿಕ್ ನಡೆಸಿದ್ದು ಇದನ್ನ ಇದು ಮಾಡ್ತಾರೆ. ಮತ್ತೆ ಇಲ್ಲಿ ಟ್ವೆಂಟಿ ತೌಸಂಡ್ ತರ್ಟಿ ತೌಸಂಡ್ ತಗೊಳ್ತಾ ಇದ್ದಾರೆ ಅಂತ ಇವ್ರ ಹತ್ರ ಯಾರು ಗೌರ್ಮೆಂಟ್ ಫ್ರೀ ಆಗ್ಬಿಟ್ಟಿತ್ತು.
ಅವರನ್ನು ನಾನು ಭೇಟಿಯಾದೆ ನೋಡಿ, ಕಾಣಿಸ್ತಾ ಇದ್ದೇನೆ ನಿಮಗೆ. ಅವ್ರಿಗೆ ಮನವಿ ಕೂಡ ಸಲ್ಲಿಸಿದೆ. ಯಾಕಂದರೆ ನೋಡಿ, ಒಬ್ಬ ಡಾಕ್ಟ್ರು ಇಂಥ ಒಬ್ಬ ರೋಗಿಷ್ಟ ಅಂದರೆ ಎಲ್ಲ ಕಾಯಿಲೆಯನ್ನು ಇಲ್ಲಿ ಇವ್ರಿಗೆ ಇದ್ದಾಗ ಇವ್ರು ಹೇಗೆ ಸರ್ಜನ್ ಆದರು, ಇವ್ರು ಹೇಗೆ ಮಹಿಳೆಯರ ಮಹಿಳೆಯರ ಗಡ್ಡೆನ ತೆಗೆದ್ರು, ಹೇಗೆ ಡಿಲಿವರಿ ಮಾಡಿದ್ರು, ಹೆಚ್ಚು ಕಡಿಮೆ ನಾಳೆ ಮಹಿಳೆಯರಿಗೆ ಏನಾದರೆ ಇವ್ರಿಗೆ ಅಸ್ತಮ ಇದೆ, ಪೀಡ್ಸ್ ಇದೆ ಅಂತ ಹೇಳ್ಕೊಂಡು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಹೆಚ್ಚು ಕಡಿಮೆ ಮಹಿಳೆಯರಿಗೆ ಏನಾದರೆ ಯಾರು ಜವಾಬ್ದಾರರು ಅಂತ ನಾನು ಡಾಕ್ಟರ್ ಇವ್ರಿಗೆ ಕೇಳಿದೆ, ಮಾನ್ಯ ದಿನೇಶ್ ಗುಂಡೂರಾವ್ ಅವ್ರಿಗೆ ಕೇಳಿದೆ. ಆದರೆ ದಿನೇಶ್ ಗುಂಡೂರಾವ್ ಅವರು ಹೇಳ್ದೆ, ಮತ್ತೆ ಹೇಳಿದೆ, ನೋಡಿ ಸರ್, ಇವ್ರ ಮೇಲೆ ಹಲವಾರು ದೂರುಗಳಿದ್ವು, ನಾನು ಎಷ್ಟೋ ಸಚಿವರಿಗೆ ಎಷ್ಟೋ ಎಲ್ಲ ಸರ್ಕಾರಕ್ಕೂ ಕೊಟ್ಟಾಗಿದೆ, ಅಧಿಕಾರಿಗಳು ಕೊಟ್ಟಾದ್ರೆ ಅದು ಯಾರು ಕೂಡ ಏನು ಮಾಡಲಿಲ್ಲ, ಆಗಲಿಲ್ಲ. ಹನ್ನೆರಡು ಹದಿಮೂರು ವರ್ಷದಿಂದ ನಾನು ಇವ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೇನೆ, ಆದರೆ ಯಾರು ಕೂಡ ಏನು ಮಾಡ್ಲಿಕ್ಕೆ ಆಗಲಿಲ್ಲ. ಈಗ ಲೋಕಾಯುಕ್ತರ ದಾಳಿ ಮಾಡ್ಕೊಂಡು ಈಗ ಜೈಲುವಾಸ ಆಗಿದ್ದಾರೆ ಕೂಡ, ಈಗ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಸರ್ ಏನು ಮಾಡೋದು ಅಂತ, ಇಲ್ಲ ಇಂಥ ಇಂಥವ್ರು ಇದ್ದಾರೆ ಅವರು, ಹೌದಾ ಈ ರೀತಿ ಮಾಡ್ತಾರಾ ಅಂತ ಕೇಳಿದ್ರು ನನಗೆ. ಇಲ್ಲ, ನಿಜವಾಗ್ಲೂ ಇದ್ರ ಬಗ್ಗೆ ಕ್ರಮ ತಗೊಳ್ತೇನೆ ಅಂತ ಹೇಳ್ಕೊಂಡು ಆಶ್ವಾಸನೆ ನೀಡಿದ್ದಾರೆ. ನೋಡುವ, ದಿನೇಶ್ ಗುಂಡೂರಾವ್ ಅವರವರು ಒಳ್ಳೆ ಸಚಿವರಾಗಿದ್ದಾರೆ ಕ್ಯಾಬಿನೆಟಲ್ಲಿ, ಪ್ರತಿ ಕ್ರಮ ತಗೊಳ್ತಾರೆ ಅಂತ ಜನರು ಕಾದ್ ನೋಡ್ತಾ ಇದ್ದಾರೆ ವೀಕ್ಷಕರೇ. ನೋಡುವ, ಯಾಕಂದ್ರೆ ನಾನು ಯಾಕೆ ಈ ವಿಡಿಯೋನ ಮಾಡ್ತಾ ಇದ್ದೇನೆ ವೀಕ್ಷಕರೇ, ಬಡವರಿಗೆ ಒಂದು ನ್ಯಾಯ, ಶ್ರೀಮಂತರಿಗೆ ಒಂದು ನ್ಯಾಯ ಆಗಬಾರ್ದು ವೀಕ್ಷಕರೇ. ಯಾಕಂದ್ರೆ ಸರ್ಕಾರ ಸತ್ಯಮೇವ ಜಯತೆ, ಸತ್ಯಕ್ಕೆ ಯಾವಾಗಲೂ ಜಯ ಇದ್ದಿದ್ದೆ ವೀಕ್ಷಕರೇ. ಯಾಕಂದ್ರೆ ಈ ಒಂದು ಕರ್ಮಕಾಂಡ ಇವತ್ತು ಏನಿದೆ, ಎಪಿಸೋಡ್ ನಂಬರ್ ಒಂದು ವೀಕ್ಷಕರೇ, ಇದು ನಾನು ಕಾಣಿಸ್ತಾ ಇದ್ದೇನೆ. ಮತ್ತೆ ಎರಡು ಮತ್ತೆ ಮೂರು ಮತ್ತೆ ಮತ್ತೆ ನೆಕ್ಸ್ಟ್ ಎಪಿಸೋಡಿಗೆ ಬರ್ತೇನೆ ವೀಕ್ಷಕರೇ. ನಾನು ಈ ಎಪಿಸೋಡ್ ಒಂದರಲ್ಲಿ ಖಾಲಿ ಇದೇ ಆಸ್ಪತ್ರೆ ಬಗ್ಗೆ, ಅಂದರೆ ಆಸ್ಪತ್ರೆ ಟ್ರೀಟ್ಮೆಂಟ್, ಸೊಂಟ ನೋವು, ಇದು ನೋವು, ಅದು ನೋವು ಅಂತ ಹೇಳ್ಕೊಂಡು ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ. ನೋಡಿ, ಇವರು ಲೈಸೆನ್ಸ್ ಕೂಡ ತೊಗೊಂಡಿದ್ದಾರೆ ಅಂತ ಕ್ಲಿನಿಕ್ ಕೂಡ ಹಾಕಿದ್ದಾರೆ. ಆ ಕ್ಲಿನಿಕ್ಕಿಗೆ ಲೈಸೆನ್ಸ್ ಯಾರು ಕೊಟ್ಟರು ಅದನ್ನು ಕೂಡ ರದ್ದು ಮಾಡಬೇಕು, ಇವರು ಇವರ ಡಾಕ್ಟರ್ ಕೂಡ ವಜಾ ಮಾಡಬೇಕಂತ ಹೇಳ್ಕೊಂಡು ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೇನೆ ವೀಕ್ಷಕರೇ. Thank you very much.